Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಪಿವಿಆರ್ ಸಿಲ್ಕ್ ವ್ಯವಸ್ಥಾಪಕರು ರಾಮಕೃಷ್ಣ ಸರ್ ಅವರು ಸಂಪರ್ಕಿಸಿ.
ಅಂಗವಿಕಲರ ಮಕ್ಕಳ ಕುಟುಂಬಗಳ ಭವಿಷ್ಯದ ಅಂಗವಾಗಿ ಈ ದಿನ ಗೌನಪಲ್ಲಿ ಸರ್ಕಾರಿ ಶಾಲೆಯ ಆವರಣದ ಅಂಗನವಾಡಿ ಶಾಲೆಯಲ್ಲಿ ಅಂಗವಿಕಲರ ಮತ್ತು ಪೋಷಕರ ಸಭೆ, ಪೌಷ್ಟಿಕ ಆಹಾರ ವಿತರಣೆ ಮತ್ತು ಸಾಧನ ಸಲಕರಣೆಗಳ ಅಳತೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅಂಗವಿಕಲರ ಸಮಾಜದಲ್ಲಿ ಸಮಾನತೆ ಇರುವ ಬಗ್ಗೆ ಚಿಂತನೆ ಎಪಿಡಿ ಸಂಸ್ಥೆಯ ಯೋಜನಾ ನಿರ್ದೇಶಕರು ಶ್ರೀಮತಿ ಸುಮತಿ ಮೇಡಂ ಹಾಗೂ ಅವರ ತಂಡದವರು ಸ್ನೇಹ ಮೇಡಂ, ಮಹೇಶ್ವರಿ ಮೇಡಂ ಹಾಗೂ ಜೈವೇಲು ಸರ್, ಚಿಕ್ಕ ವಯಸ್ಸು ರೂಪಾ ಮೇಡಂ ಅಂಗವಿಕಲರ ಸಾಧನೆ ಯಶಸ್ಸು ಹಾಗೂ ಕಮತಂಪಲ್ಲಿ ಆನಂದ ಶ್ರಮ ಸಂಯೋಜಕರು ವೆಂಕಟರಮಣ ಸರ್ ಹಾಗೂ ಸಿಬ್ಬಂದಿ ವರ್ಗದವರು ಸಹಭಾಗಿತ್ವದಲ್ಲಿ ವೆಂಕಟೇಶ್ ಜೀರವರು ಉಪಸ್ಥಿತರಿದ್ದರು. ಹಾಗೂ ಗೌನಪಲ್ಲಿ ಈ ಭಾಗದ ಸುಮಾರು ಅಂಗವಿಕಲರ ಆರೋಗ್ಯದ ವಿಚಾರ ತಪಾಸಣೆ ಮತ್ತು ಪೌಷ್ಟಿಕ ಆಹಾರ ವಿತರಣೆ ಕಾರ್ಯಕ್ರಮ ಸಮಾಜದಲ್ಲಿ ಸೈ ಎನಿಸಿಕೊಂಡ ಸಂಸ್ಥೆಯ ಯೋಜನಾ ನಿರ್ದೇಶಕರು, ಸಂಯೋಜಕರು, ಫಿಸಿಯೋ ಟೆಕ್ನಿಷಿಯನ್ಸ್ ಎಲ್ಲರ ಸಾಧನೆಯ ಈ ದಿನ ಕಾರ್ಯಕ್ರಮ ಯಶಸ್ಸಿಗೆ ಸಾಕ್ಷಿಯಾಗಿರುವುದು ಸಂಸ್ಥೆಯ ಎಲ್ಲರ ಸಹಕಾರವೇ ಶ್ರೀರಕ್ಷೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ವೆಂಕಟರಮಣ ಸರ್, ಆನಂದಶ್ರಮ ಯೋಜಕರು ಮಾತನಾಡಿ, ಮುಕ್ತಂಪಲ್ಲಿ ಕಮ್ಮಂಪಲ್ಲಿ ಆನಂದಶ್ರಮ ಎಪಿಡಿ ಸಂಸ್ಥೆ ಒಂದು ಬ್ರಾಂಚ್ ಸುಮಾರು 35 ವರ್ಷಗಳ ನಡೆದ ಸಂಸ್ಥೆ. ಎನ್ಎಸ್ ಸೇವಾ ಮೇಡಮ್ ಎಪಿಡಿ ಫೌಂಡರ್ ಸಂಸ್ಥೆಗೆ ಡೊನೇಟ್ ಮಾಡಿದ ಮೇಡಮ್. ಅಂಗವಿಕಲರ ಮಕ್ಕಳನ್ನು ಪ್ರತಿ ಗ್ರಾಮದಲ್ಲೂ ನೋಡಿ ಅವರ ಬಗ್ಗೆ ಚಿಂತನೆ ಮಾಡಿದ್ವು. ಸುಮಾರು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಗಮನ ಹರಿಸಬೇಕು. ಅಂಗವಿಕಲರ ಎಲ್ಲ ಕುಟುಂಬಗಳ ಬಗ್ಗೆ ಗಮನ ಹರಿಸಿದ್ವು. ಸಾಮಾಜಿಕ ಸೌಲಭ್ಯಗಳ ಬಗ್ಗೆ ಚಿಂತನೆ ಕಮತಂಪಲ್ಲಿ ಆನಂದಾಶ್ರಮ ಅಂಗವಿಕಲರ ಬಗ್ಗೆ ಸಮಸ್ಯೆಯ ಆರಂಭಿಸಿದ್ರು. ಈ ಭಾಗದ ಸುಮಾರು ಐದು ಪಂಚಾಯಿತಿಗಳ ಎಲ್ಲ ಮಕ್ಕಳ ಬಗ್ಗೆ ಎಪಿಡಿ ಸಂಸ್ಥೆ ಅರಿವು ಮೂಡಿಸಿದ ಈ ಸಂದರ್ಭದಲ್ಲಿ ಎಪಿಡಿ ಯೋಜನಾ ನಿರ್ದೇಶಕರು ಬೆಂಗಳೂರು ಸುಮತಿ ಮೇಡಮ್ ರವರು ಮಾತನಾಡಿ, ನಿಮ್ಮ ಮಕ್ಕಳ ಬಗ್ಗೆ ಎಲ್ಲಾ ಕಡೆ ಹೋಗಿ ಬಂದಿರುವುದು ಗೊತ್ತಿರುವ ವಿಚಾರ. ಆದರೆ ನಿಮ್ಮ ಮಕ್ಕಳು ಇರುವ ಕಡೆ ನಮ್ಮ ಸಂಸ್ಥೆ ಎಲ್ಲಾ ರೀತಿಯ ಆರೋಗ್ಯಕ್ಕೆ ಸಹಕರಿಸುವುದು, ಅದನ್ನು ಉಪಯೋಗಿಸಿ. ನಿಮ್ಮ ಮಕ್ಕಳ ಬಗ್ಗೆ ಪೋಷಕರು ಹೆಚ್ಚಿನ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಎಪಿಡಿನಲ್ಲಿ ಎಲ್ಲ ರೀತಿಯ ಪೌಷ್ಟಿಕ ಆಹಾರ ಮತ್ತು ಔಷಧಿಗಳನ್ನು ಮಕ್ಕಳಿಗೆ ಬಳಸಿ. ನಿಮ್ಮ ಕುಟುಂಬಗಳ ಭವಿಷ್ಯ ಸಮಾಜದಲ್ಲಿ ಅಂಗವಿಕಲರ ಮಕ್ಕಳ ಕುಟುಂಬಗಳ ಯಶಸ್ಸಿಗೆ ನಮ್ಮ ಸಂಸ್ಥೆಯು ಕಾರ್ಯನಿರ್ವಹಿಸುತ್ತದೆ. ಈ ಕಾರ್ಯಕ್ರಮದ ರೂವಾರಿಗಳು ಆನಂದಾಶ್ರಮ ವೆಂಕಟರಮಣ ಸರ್ ಹಾಗೂ ರೂಪಾ ಮೇಡಂ ಸಾಧನೆ ಬಹಳ ಅದ್ಭುತವಾದದ್ದು ಎಂಬುದಾಗಿ ಸಭೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು.
Learning Kannada actually. First, I need to tell about early intervention. What is early intervention means? Like we are gathering 0 to 8 years kids. We are focusing on that. Basis on that, we are identifying the kids and giving the assessment and giving therapy. For kids with like global developmental delay, what we will tell, like GDD. This is very important for them to understand. Like for global developmental delay, like 3 months neck control, 6 months rolling, like within 1 year they need to sit, stand, so much thing is there. So each developmental milestone should be achieved by each kids. So when there is a delay in that,
ತುಂಬಾ ಮುಖ್ಯವಾಗಿರುತ್ತೆ. ಪೇರೆಂಟ್ಸು, ಮಕ್ಕಳು, ನೀವೆಲ್ಲರೂ ಆಗಮಿಸಿದ್ದೀರಾ, ಸುಮಾರು ಹೊತ್ತು ವೆಯ್ಟ್ ಮಾಡಿದ್ದೀರಾ. ದಯವಿಟ್ಟು ಲೇಟ್ ಆಗಿದ್ರೆ ಕ್ಷಮಿಸಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರೂ ಸಹ ನಮ್ಮ ಕಡೆಯಿಂದ ಸ್ವಾಗತ ಕೋರೋಣ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಾನು ಅಡ್ವಾನ್ಸ್ ಆಗಿ ನಮ್ಮ ಮೀಡಿಯಾ ಮಿತ್ರರಾಗಿರುವಂತಹ ಸತೀಶ್ ಸರ್ ಕೇಳಿದೆ, ಸರ್ ಈ ತರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ನೀವು ದಯವಿಟ್ಟು ಗೌನಪಲ್ಲಿ ಗ್ರಾಮಕ್ಕೆ ಬಂದ್ರೆ ನಿಮ್ಮ ಕಡೆಯಿಂದ ನಮಗೆ ಸಪೋರ್ಟ್ ಬೇಕು ಅಂತ ಕೇಳಿದಾಗ ಖಂಡಿತ ಸರ್ ಬರ್ತೀವಿ ಅಂತ ಹೇಳಿದರೆ ಮೀಡಿಯಾ ಮಿತ್ರರಾಗಿರುವಂತಹ ಸತೀಶ್ ಸರ್ ಅವರು ನಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಕೋರೋಣ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಸ್ನೇಹ ಅವರು ನಾಲ್ಕು ಮಾತುಗಳಾಡಬೇಕಾಗಿ ವಿನಂತಿ.
100% ಕ್ಯೂರ್ ಅನ್ನೋದು ಇದರಲ್ಲಿ ಇಲ್ಲ, ಇಂಪ್ರೂವ್ಮೆಂಟ್ ಇರುತ್ತೆ. ಅದು ಇಂಪ್ರೂವ್ಮೆಂಟ್ ಹೇಗಿರುತ್ತೆ ಅಂದರೆ, ನಾವು ಥೆರಪಿಸ್ಟ್ಗೆ ಎಷ್ಟು ಹೇಳ್ಕೊಡ್ತೀವಿ, ಪ್ಲಸ್ ಪ್ಯಾರೆಂಟ್ಸ್ ನೀವು ಎಷ್ಟು ಯೂಸ್ ಬಳಸ್ತೀವಿ. ಯಾಕಂದರೆ ನಾನು ಒಂದು ಅವರ್ ಹೇಳ್ಕೊಟ್ಬಿಟ್ಟು ಹೋಗ್ಬೋದು. ಇವಾಗ ರೂಪಾಗೆ ಇಲ್ಲಿ ಒಂದು ನಾಲ್ಕು ಜನ ಮಕ್ಳು ಇರ್ತಾರೆ, ಮತ್ತು ತಾಡಿಕೋಲ್ ಕ್ರಾಸಲ್ಲಿ ನಾಲ್ಕು ಜನ ಮಕ್ಳು ಇರ್ತಾರೆ. ಸೊ ಡೈಲಿ ರೂಪಾಗೆ ಬರೋಕ್ಕಾಗಲ್ಲ. ರೂಪ ವಾರದಲ್ಲಿ ಒಂದು ದಿವಸ ಬಂದು ನಿಮ್ಗೆ ಹೇಳ್ಕೊಟ್ರೆ ಆ ವಾರ ಪೂರ್ತಿ ಮಾಡೋದು ತಾಯಿ ಕೈಯಲ್ಲಿದೆ, ಪ್ಯಾರೆಂಟ್ಸ್ ಮಾಡಿಸ್ಬೇಕು. ಆವಾಗ ಅದು ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಇಲ್ಲ ರೂಪ ಮಾಡೋ ತನಕ ನಾನು ವೆಯ್ಟ್ ಮಾಡ್ತಾ ಇರ್ತೀನಂದ್ರೆ ಅದು ಸ್ವಲ್ಪ ಡಿಲೇ ಆಗುತ್ತೆ.
Own decision, children's parents development.
Yes.
Madam, ಮತ್ತು ಇನ್ನೊಂದು ಪ್ರಶ್ನೆ, ಆನಂದಾಶ್ರಮ ಈ ಒಂದು ಈ ಸಂಸ್ಥೆ ಈಗಾಗಲೇ ಈ ಒಂದು ಅಂಗವಿಕಲರ ವಿದ್ಯೆ ಎಲ್ಲ ಮಕ್ಕಳು ಎಷ್ಟು ಜನರಿಗೆ ಒಂದು ಬೇಸಿಕ್ ಇದರಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಒಂದು ವಾಸಿಗೆ ಒಂದು ಹೆಸರಾಗಿದೆ.
ಅಂದರೆ
ಓಕೆ ಸರ್, ಈಗ ಖಂಡಿತ ನಾನು ಮಾತಾಡ್ಬೋದು ಸರ್.
ಎಸ್, ಲೈವ್ಲಿ ಆಲ್ಮೋಸ್ಟ್ ನಿಮಗೆ ಎಲ್ಲ ಗೊತ್ತಿದೆ, ನೀವೆಲ್ಲ ಕಡೆನೂ ಹೋಗ್ಬಿಟ್ಟು ಬಂದಿರ್ತೀರಾ. ನಿಮ್ಮ ಮಕ್ಕಳಿಗೋಸ್ಕರ ನೀವು ಹತ್ತಿರ ಡಾಕ್ಟರ್ಸ್ ಇಲ್ಲ, ಫಿಸಿಯೋಥೆರಪಿ ಇಲ್ಲ, ಎಲ್ಲ ಕಡೆನೂ ಹೋಗಿದ್ದೀರಾ. ಸೊ ನಮ್ಮಲ್ಲಿ APD ನಿಮ್ಗೆ ಏನು ಸ್ಪೆಷಲ್ ಅನಿಸ್ತಾ ಇದೆ?
ನಿಮ್ಮ ಡೋರ್ ಸ್ಟೆಪ್ಪಿಗೆ ನಿಮಗೆ ಐಡೆಂಟಿಫಿಕೇಶನ್ ಮಾಡಿ ನಿಮ್ಮ ಮನೆಗೆ ಬರೋ ಥೆರಪಿಸ್ಟ್ ಇದ್ದಾರೆ. ನಿಮಗೆ ಮಾಡಿರೋ ಥೆರಪಿನ ಕರೆಕ್ಟಾಗಿದೆಯಾ, ಕರೆಕ್ಟಾಗಿಲ್ವಾ, ನಿಮಗೆ ಏನೇನು ಏಡ್ಸ್ ಅಂಡ್ ಅಪ್ಲಯನ್ಸ್ ಅಂದರೆ ನಿಮ್ಮ ಮೊಬಿಲಿಟಿ ಏಡ್ಸ್ ಏನು ಕೊಡಬೇಕು ನಿಮಗೆ ಅಂತ ನೋಡೋಕ್ಕೆ, ಚೆಕ್ ಮಾಡೋಕ್ಕೆ ನಮಗೆ ಫಿಸಿಯೋಥೆರಪಿಸ್ಟ್ ಬರ್ತಾರೆ. ಮತ್ತು ಅದನ್ನು ರೆಡಿ ಮಾಡೋಕ್ಕೆ ನಮಗೆ PNOಸು ಬರ್ತಾ ಇದ್ದಾರೆ, ನಿಮ್ಮ ಡೋರ್ ಸ್ಟೆಪ್ಗೆ ಬರ್ತಾ ಇದ್ದಾರೆ. ಮತ್ತು ನಿಮಗೆ ನ್ಯೂಟ್ರಿಷನ್ ಸಪೋರ್ಟ್ ಬೇಕಿದೆ ಅಂತ ಅದು ಚೆಕ್ ಮಾಡೋಕ್ಕೆ ನಾವು ಬರ್ತಾ ಇದ್ದೀವಿ. ಸೊ ಎಲ್ಲಾನು ಒಂದೇ ಕಡೆ ನಿಮಗೆ ಸಿಗ್ತಾ ಇದೆ. ಸೊ ಇವಾಗ ನಿಮ್ದೇನು ಕೆಲಸ? ಎಲ್ಲ ಒಂದೇ ಕಡೆ ಸಿಕ್ಕಿದ್ರೆ ನೀವೇನು ಮಾಡಬೇಕು? ಅದನ್ನು ಉಪಯೋಗಿಸ್ಕೊಬೇಕು. ಅದನ್ನು ಉಪಯೋಗಿಸಿಲ್ಲ ಅಂದರೆ ಅದು ಇಂಪ್ರೂವ್ ಆಗುತ್ತಾ ನಿಮ್ಮ ಮಕ್ಕಳಿಗೆ? ಇಲ್ಲ. ಇವಾಗ ನಾನು ನ್ಯೂಟ್ರಿಷನ್ ಕೊಟ್ಬಿಟ್ಟು ಹೇಳ್ಬಿಟ್ಟು ಹೋಗ್ತೀನಿ, ಅಮ್ಮ ನಿನ್ನ ಮಗುಗೆ ನ್ಯೂಟ್ರಿಷನ್ ಡಿಫ್ರೆನ್ಸ್ ಇದೆ, ಎಲ್ಲ ಕೊಡಬೇಕು ನೀನು ಅಂತ ಹೇಳ್ಬಿಟ್ಟು ಹೋಗ್ತೀನಿ. ಮಗುಗೆ ಕೊಡಬೇಕಾಗಿರೋದು ಯಾರು?
ನಮ್ಮ ನಿಮ್ಮೆಲ್ಲರ ಪರವಾಗಿ ವೆಂಕಟೇಶ್ ಮೇಡಮ್ ಅವರಿಗೆ ಸ್ವಾಗತ ಕೋರೋಣ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಮ್ಮ APD ಕಡೆಯಿಂದ, AAT ಟೀಮಿಂದ ಮಗೇಶ್ವರ್ ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತ ಕೋರೋಣ. ಮುಖ್ಯವಾಗಿ ನಮಗೆ ಈ ಮಕ್ಕಳು ನೋಡಬೇಕು, ಅವ್ರಿಗೇನು ಅವಶ್ಯಕತೆ ಇದೆ, ಯಾವ ಥರ ಐಟಮ್ಸ್ ಬೇಕಾಗುತ್ತೆ, ಮೀನ್ಸ್ ಅಪ್ಲಯನ್ಸಸ್ ಯಾವ ಥರ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ನೋಡಿ ಅಸೆಸ್ಮೆಂಟ್ ಮಾಡ್ಲಿಕ್ಕೆ ಬಂದಿದ್ದಾರೆ ಸ್ನೇಹ ಅವರು. ಅವರು ನಮ್ಮ ನಿಮ್ಮ ಎಲ್ಲರ ಪರವಾಗಿ ಸ್ವಾಗತ ಕೋರೋಣ. ಮತ್ತು ನಿಮ್ಮೆಲ್ಲರಿಗೂ ಗೊತ್ತಿದೆ, ಸುಮತಿ ಮೇಡಮ್ ನಮ್ಮೆಲ್ಲರಿಗೂ ತುಂಬಾ ಪರಿಚಯ. ಅವರ ಅರ್ಲಿ ಇಂಟರ್ವೆನ್ಷನ್ ಟೀಮನ್ನು ಎಂಟೈರ್ ನಮ್ಮ ಪ್ರಾಜೆಕ್ಟ್ ಅಲ್ಲಿರುವಂತಹ ಅರ್ಲಿ ಇಂಟರ್ವೆನ್ಷನ್ ಟೀಮನ್ನು ಅವರೇ ನೋಡ್ಕೊಳ್ತಾ ಇದ್ದಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಕೋರೋಣ. ಮತ್ತೆ AAT ಟೀಮಿಂದ ನಮ್ಮ ಇವ್ರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಕೋರೋಣ.
Know that come to therapy center and get hopeful therapists. Thank you.
ಮತ್ತೆ ಅವ್ರಿಗೆ ಬೇಕಾಗಿರುವಂತಹ ಸಾಮಾಜಿಕ ಸೌಲಭ್ಯಗಳು, ಸರ್ಕಾರದಿಂದ ಬರುವಂತಹ ಸ್ಕೀಮ್ಸ್ ಆಗಿರ್ಬೋದು, ಇದೆಲ್ಲ ಕೊಟ್ರೆ ನಿಧಾನವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಅವರು ಒಂದು ಹೆಲ್ತ್ ಸುಧಾರಿಸುತ್ತೆ, ಫಿಸಿಕಲ್ ಆಗಿ ಸುಧಾರಿಸ್ತಾರೆ, ಮೆಂಟಲ್ ಆಗಿ ಸುಧಾರಿಸ್ತಾರೆ. ಮತ್ತೆ ಅತಿ ಮುಖ್ಯವಾಗಿ ದಿನನಿತ್ಯ ಕೌಶಲ್ಯಗಳನ್ನು ಸಹ ಅವರು ಸುಧಾರಿಸ್ಕೊಳ್ತಾರೆ ಅಂತ ಈ ಮೂಲಕ ಅವ್ರು ಹೇಳಿದ್ದಾರೆ. ಈ ಒಂದು ನಾಲ್ಕು ಮಾತುಗಳನ್ನು ಹೇಳಿರುವಂತಹ ಸ್ನೇಹ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳೋಣ. ಹಾಗೆ ಅವರು ಒಂದು ಮಾತು ಹೇಳ್ತಿದ್ರು, ಇದು ಸೆಕೆಂಡ್ ಟೈಮ್ ಬಂದಿರೋದಂತೆ, ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಕನ್ನಡನೂ ಸಹ ಕಲ್ತ್ಕೊಂಡು ಬರ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. Thank you.
Mobility AIDS ಬರ್ಕೊಟ್ಬಿಟ್ಟು ಹೋಗ್ತೀವಿ. ಹೋದ ತಿಂಗಳು ಬರ್ಕೊಟ್ಟಿರ್ತೀವಿ, ಈ ತಿಂಗಳು ಮತ್ತೆ ಚೆಕ್ ಮಾಡಕ್ ಬರುವಾಗ ಅದೇ ಥರ ನೀವು ಹೆಂಗ್ ಕೊಟ್ಟಿರ್ತೀವಿ ಹಂಗೆ ಪಾಲಿಶ್ ಮಾಡಿ ಒಳಗಡೆ ಇಟ್ಟಿದ್ರೆ ಅದು ಇಂಪ್ರೂವ್ ಆಗುತ್ತಾ? ಆಗಲ್ಲ. ಸೊ ದಯವಿಟ್ಟು ನಾವು ಏನು ಹೇಳ್ತೀವಿ, ನಾವು ಯಾರೋ ಇಲ್ಲಿ ಹೋಗಿರೋರು ಬಂದಿರೋರು ಬಂದು ಸುಮ್ಮನೆ ಸುಮ್ಮನೆ ಹೇಳ್ತಾರಲ್ವಾ, ಇಲ್ಲಿಗೆ ಹೋಗಮ್ಮ ಅಲ್ಲಿಗೆ ಹೋಗೋರು ಅಂಥವರೆಲ್ಲ APDನಲ್ಲಿ ಪ್ರೊಫೆಷ್ನಲ್ಸ್ ಇದ್ದಾರೆ. ಪ್ರೊಫೆಷನ್ಸೇ ಬಂದು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಪ್ರೊಫೆಷನ್ಸೇ ಬಂದು ನಿಮ್ಮನ್ನು ಚೆಕ್ ಮಾಡ್ತಾರೆ. ನಿಮಗೆ ಶೂಸ್ ಬೇಕಿದೆಯಾ, ಏನು ಬೇಕಿದೆಯಾ ಅದನ್ನು ನೋಡಿ ಸ್ಪೆಷಲಾಗಿ ತಯಾರಿ ಮಾಡಿ ನಮ್ಮ APDನ ನಾವು ನಿಮ್ಗೆ ಕೊಡೋದಕ್ಕೋಸ್ಕರ ಪ್ಲೀಸ್ ಅದನ್ನು ಬಳಸಿ.
ಅದೆಲ್ಲ ಆಚೆ ಕಡೆ ಹೋದರೆ ತುಂಬ ಕಾಸ್ಟ್ಲಿ. ನಿಮ್ಗೆ ಗೊತ್ತಿದೆ, ನಿಮಗೆ ಥೆರಪಿ ಎಷ್ಟು ಕಾಸ್ಟ್ಲಿ ಅಂತ ಗೊತ್ತಿದೆ, ನಿಮಗೆ ಶೂಸ್ ಎಷ್ಟು ಕಾಸ್ಟ್ಲಿ ಇದೆ ಅಂತ ಗೊತ್ತಿದೆ, doctor consultation. Venkataramana sir, I should thank Venkataramana sir. ಯಾಕಂದರೆ ಇಲ್ಲಿ ಆನಂದಾಶ್ರಮದಲ್ಲಿ ಯಾರೇ ಒಂದು ಮಗು ಇದ್ರೂ ಅದಕ್ಕೆ ಇಷ್ಟು ವರ್ಷದಿಂದ responsible Venkataramana sir. Thank you, Venkataramana sir. ಅಲ್ಲಿ ಮತ್ತೆ ಇಲ್ಲಿ ಅಂಗನವಾಡಿ ಸೆಂಟ್ರಲ್ಲಿ ನಮಗೆ ಸಪೋರ್ಟ್ ಮಾಡಿ. Thank you, ma'am. Thank you. So thank you sir, thank you sir. ಅಷ್ಟೇ, ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಅಂತ ಒಂದು ಥೆರಪಿಸ್ಟ್ ಕೊಟ್ಟಿರ್ತೀವಿ. ಆ ಥೆರಪಿಸ್ಟ್ ನಮ್ಗೆ ಏನಿದ್ರು ಕನ್ವೆ ಮಾಡ್ತಾರೆ. ಮತ್ತು ಅವ್ರಿಗೆ ಎಲ್ಲ ಗೊತ್ತಿದೆ. ನಿಮ್ಮ ಅಪಾರ್ಟ್ ಫ್ರಮ್ ಅವ್ರಿಗೆ ಗೊತ್ತಿಲ್ಲದೆ ವಿಷಯ ಏನಾದಿದ್ರೆ ಅವರು ಒಂದು ಸೀನಿಯರ್ ಥೆರಪಿಸ್ಟ್ನ ಕೇಳಿ ನಿಮಗೆ ಹೇಳ್ತಾರೆ. ಸೊ ಯೂಸ್ ಮಾಡ್ಕೊಳ್ಳಿ, ಬಳಸ್ಕೊಳ್ಳಿ. Thank you.
Madam, ಒಂದೇ ಒಂದು ಪ್ರಶ್ನೆ ಚಿಕ್ಕ. ತಮ್ಮ ಸಂಸ್ಥೆಯಿಂದ ಈಗಾಗಲೇ ಈ ಒಂದು ಅಂಗವಿಕಲರ ಮಕ್ಕಳು ಸುಮಾರು ಸಂಸ್ಥೆ ಈ ಒಂದು ತಾಲೂಕು ಜಿಲ್ಲೆನಲ್ಲಿ ಎಲ್ಲ ಓಡಾಡಿದೆ. ಅಂಗವಿಕಲರು ತೀರಾ ಬಡವರು ಇರ್ತಾರೆ. ಈ ಗುಣಮುಖ ತಮ್ಮ ಸಂಸ್ಥೆಯಿಂದ ಯಾವ ರೀತಿ ಬೇಸಿಕ್ ಇದರಲ್ಲಿ ಎಷ್ಟು ದಿನದಲ್ಲಿ ಗುಣಮುಖರಾಗಿತ್ತು?
ಗುಣಮುಖ ಅಂದರೆ ಹೆಂಗೆ ಕ್ಯೂರ್ ಮಾಡೋದು?
ಎಸ್.
ಆಕ್ಚುಲಿ
ಮಕ್ಕಳು ಎಲ್ಲಿರ್ತಾರೋ ಅಂಥವ್ರು ನೋಡಿ ಐಡೆಂಟಿಫಿಕೇಶನ್ ಮಾಡಿ ಅವ್ರಿಗೆ ಮೇಯ್ನ್ ಆಗಿ CBR, community based rehabilitation ಅಂತ ಹೇಳ್ಬಿಟ್ಟು ನಾವು ಒಂದು CBR forum ಒಂದು ಇದರಲ್ಲಿ ಇಟ್ಕೊಂಡು ಮನೆಗೆ ಭೇಟಿ ಕೊಡೋದು, ಪೇರೆಂಟ್ ಜೊತೆ ಮಾತಾಡೋದು, ಅವ್ರಿಗೆ ಫಿಸಿಯೋಥೆರಪಿ ಆಗಿರ್ಬೋದು, ಕ್ಯಾಲಿಪರ್ ಆಗಿರ್ಬೋದು, ರಿಹಾಬಿಲಿಟೇಷನ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಈ ಒಂದು ನಿಟ್ಟಿನಲ್ಲಿ 35 ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಅಂಥ ಸಂದರ್ಭದಲ್ಲಿ ನಮ್ಗೆ ಏನು ಒಂದು ಗಮನಕ್ಕೆ ಬಂತು ಅಂದ್ರೆ, ಸುಮಾರು ಮಕ್ಕಳು ನೈನ್ತ್ವರೆಗೂ ಬರ್ತಾರೆ, 10th ಬರ್ತಾರೆ. 10th ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಫೈಲ್ ಆಗಿಬಿಡ್ತಾರೆ. ಉದ್ದೇಶ ಕಾರಣ ಏನಪ್ಪಾ ಅಂದ್ರೆ, ಆ ಮಕ್ಕಳು ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ಲಿಕ್ಕೆ ತುಂಬಾ ಅನಾನುಕೂಲವಾಯಿತು. ಅವ್ರ ಎಜುಕೇಶನ್ ಅಂದಾಗ ತುಂಬಾ ಕಷ್ಟ ಆಗಿತ್ತು. ಆವಾಗ ಯಾವ ಮಕ್ಕಳು SSLCಯಲ್ಲಿ ಫೇಲ್ ಆಗಿರ್ತಾರೋ ಅಂತ ಮಕ್ಕಳನ್ನು ಇಡೀ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರದಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಡಿಸ್ಟಿಕ್ಲಿಂದ ನಾವು ಐಡೆಂಟಿಫಿಕೇಶನ್ ಮಾಡಿ ಅಲ್ಲಿ ನಾವು ರೆಸಿಡೆನ್ಷಿಯಲ್ ಕೋರ್ಸ್ ಮಾಡಿದ್ವಿ, SSLC residential. Kamtampalli Anandashrama ಇದು ಒಂದು ನಮ್ಮ APD ಸಂಸ್ಥೆ ಒಂದು ಭಾಗ ಅಥವಾ ಒಂದು ಬ್ರಾಂಚ್. ಈ ಬ್ರಾಂಚು ಸುಮಾರು 35 ವರ್ಷಗಳಿಂದ ನಡೀತಾ ಇರೋ ಒಂದು ಸಂಸ್ಥೆ. ಇಲ್ಲಿ ಮುಖ್ಯವಾಗಿ NS Hema madam ಅವರು ನಮ್ಮ APD ಸಂಸ್ಥೆ ಫೌಂಡರ್. ಅವರು ಇಲ್ಲಿರುವಂತಹ ಆನಂದಾಶ್ರಮದಲ್ಲಿ ಸಂತೂರಾಮ ಸ್ವಾಮೀಜಿಯನ್ನು ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಆನಂದಾಶ್ರಮ ಜಾಗವನ್ನು APD ಸಂಸ್ಥೆಗೆ ಡೊನೇಟ್ ಮಾಡಿದ್ರು. ಯಾಕೆ ಡೊನೇಟ್ ಮಾಡಿರುತ್ತಂದ್ರೆ, ಈ ಭಾಗದಲ್ಲಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿರುವಂತಹ ಭಾಗದಲ್ಲಿ ವಿಶೇಷವಾಗಿರುವಂತಹ ವಿಶೇಷ ಅಂಗವಿಕಲ ವ್ಯಕ್ತಿಗಳನ್ನು ನೋಡಿ ಗುರುತಿಸಿ ಅವರು ಒಂದು ಮೈನ್ ಸ್ಟ್ರೀಮ್ಗೆ ತರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮತ್ತು ಸ್ವಂತವಾಗಿ ಸ್ವತಂತ್ರವಾಗಿ ಬದುಕಬೇಕು ಅನ್ನೋ ಒಂದು ಬೇಸಿಸ್ ಮೇಲೆ ಈ ಒಂದು ಸಂಸ್ಥೆಯನ್ನು APDಗೆ ಕೊಟ್ಟಿರ್ತಾರೆ.
ಆವಾಗ ನಾವು ಚಿಕ್ಕದಾಗಿ ಕೆಲವೊಂದು first batch, second batch complete ಆಗಿದೆ. ಮೂರನೇ ಬ್ಯಾಚ್ ನಾಳೆ ಸ್ಟಾರ್ಟ್ ಆಗ್ತಾ ಇದೆ. ನಾವು ಒಂದು ಬ್ಯಾಚ್ಗೆ 25 ಜನನ ನಾವು ಆಯ್ಕೆ ಮಾಡ್ಕೊತೀವಿ. 25 ಜನನ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಪ್ಲೇಸ್ಮೆಂಟ್ಗೆ ನಾವು ರೆಫರ್ ಮಾಡ್ತಾ ಇದ್ದೀವಿ. ಪ್ಲೇಸ್ಮೆಂಟ್ಗೆ ರೆಫರ್ ಮಾಡಿದಾಗ ಅವ್ರಿಗೆ ಎಲ್ಲಿ ವೇಕೆನ್ಸಿ ಇರುತ್ತೋ ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಕೆಲಸ ಸಿಕ್ಕಿದ ನಂತರ ಅವ್ರಿಗೆ 15,000ನೋ, 18,000ನೋ, 20,000ನೋ ಅವ್ರ ಒಂದು ಎಬಿಲಿಟಿ ಮೇಲೆ ಕೆಲಸ ಸಿಗ್ತಾ ಇದೆ. ಈಗ ಸದ್ಯಕ್ಕೆ ಆ ಬ್ಯಾಚ್ನವರು ಅವ್ರ ಕೆಲಸ ಅವರೇ ಮಾಡಿಕೊಂಡು ಸ್ವಂತವಾಗಿ ಜೀವನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ ಅರ್ಲಿ ಇಂಟರ್ವೆನ್ಷನ್ ಅಂತ.
ಪಂಚಾಯತಿಯಲ್ಲಿ ಎಲ್ಲ ಗ್ರಾಮದಲ್ಲಿ ನಾನು ಮೀಟಿಂಗ್ ಎಲ್ಲ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಪೌಷ್ಟಿಕ ಆಹಾರ ವಿತರಣೆ ಮತ್ತು ಸಾಧನ ಸಲಕರಣೆಗಳ ಅಳತೆಯ ಕಾರ್ಯಕ್ರಮ ಗೌನಪಲ್ಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದರಲ್ಲಿ ಅಂಗನವಾಡಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಈ ತರ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳಿಗೆ ಈ ಸಾಧನ ಸಲಕರಣೆಗಳು ಹಾಗೂ ಪೌಷ್ಟಿಕ ಆಹಾರ ಕೊಡುವಂತಹ ಕಾರ್ಯಕ್ರಮ. ಇದಕ್ಕೆ ಮುಖ್ಯವಾಗಿ ನಮ್ಮ APD ಸಂಸ್ಥೆಯಿಂದ ಬಂದಿರುವಂತಹ ಶ್ರೀಮತಿ ಸುಮತಿ ಮೇಡಮ್ ಅವರು, ಯೋಜನಾ ನಿರ್ದೇಶಕರು, ಅವರಿಗೆ ನಾವು ಮತ್ತೊಮ್ಮೆ ನನ್ನ ಮುಖಾಂತರ ಸ್ವಾಗತ ಕೋರ್ತಾ, ಅದೇ ರೀತಿಯಾಗಿ ಸ್ನೇಹ ಮೇಡಮ್, ಫಿಸಿಯೋಥೆರಪಿ, ಮಹೇಶ್ವರಿ ಮೇಡಮ್ ಅವರು ನಮ್ಮ ಸುಮಾರು ಒಂದು 5-6 ವರ್ಷದಿಂದ ನಂಗೆ ಪರಿಚಯ, APD ಸಂಸ್ಥೆಗೆಲ್ಲ ಬರ್ತಾ ಇದೆ ಮೇಡಮ್, ಪರಿಚಯ ಇದ್ದಾರೆ. ಬಟ್ ಮೇಡಮ್ ನೋಡಿದೀನಿ, ಬಟ್ ಜಾಸ್ತಿ ಇಲ್ಲ ಅವ್ರ ಜೊತೆ ಇದು. ಅವರು ಬಂದ್ಬಿಟ್ಟು ಫಿಸಿಯೋಥೆರಪಿಸ್ಟ್, ಫಿಸಿಯೋ ಟೆಕ್ನಿಷಿಯನ್, ಮತ್ತೆ ಜೈ ವೇಲು ಅಂತ ಫಿಸಿಯೋ ಟೆಕ್ನಿಷಿಯನ್ ಸರ್ ಅವರು, ಮತ್ತೆ ಇಲ್ಲಿ ಬಂದಿರುವಂತಹ ನಮ್ಮ APD ಸಂಸ್ಥೆಯ ನಮ್ಮ ವೆಂಕಟರಮಣ ಸರ್ ಅವರು ಸುಮಾರು ನಮ್ಗೆ ಒಂದು 10 ವರ್ಷದಿಂದ ನಮ್ಗೆ ಪರಿಚಯ ಇದ್ದಾರೆ. ಜೊತೆಗೆ ಇಲ್ಲಿ ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು, ಮತ್ತೆ ರೂಪಾ ಮೇಡಮ್ ನಿನ್ನೆಲ್ಲ ಮೊನ್ನೆ ನಮ್ಗೆ ಕಾಲೆಲ್ಲ ಮಾಡಿದ್ರು, ಈ ತರ ಬನ್ನಿ ಸರ್ ಅಂತ. ನಾನು ಬರೋದಕ್ಕೆ ಒಂದು ಕಾರಣ ಇದೆ. ನಮ್ಮ ಮಗು ಕೂಡ ಈಗ ನಮ್ಮ ಮಗುಗೆ 8 ವರ್ಷ ಇಲ್ಲಿದೆ ಮಗು ದೈವಿಕ್ ಅಂತ. ಅವ್ನ್ ಮೊದಲು ಆಕ್ಚುಲಿ ಅವ್ನು ನಾರ್ಮಲ್ ಆಗಿ ಹುಟ್ಟಿದ ಮಗು, ಬಟ್ ಅವ್ನ್ 9 ಮಂತ್ಸ್ಗೆ ಅವ್ನ ತಲೆ ನಿಲ್ತಿರ್ಲಿಲ್ಲ, ಜೊತೆಗೆ ಅವನಿಗೂ ಮಾತು ಬರ್ತಿಲ್ಲ, ಮತ್ ನಡೀತಿರ್ಲಿಲ್ಲ. ಈಗ APD ಸಂಸ್ಥೆಗೆ ನಾವು ಸುಮಾರು 7-8 ವರ್ಷದಿಂದ ಬರ್ತಿದ್ವಿ. ನಮ್ಮ ವೆಂಕಟರಮಣ ಸಾರು ನಮ್ಮೆಲ್ಲ ನಿಮ್ಗೆ ಸಿಗುತ್ತೆ ಕೆಲವೊಂದು ಸೌಲಭ್ಯಗಳು ಅಂದ್ಬಿಟ್ಟು ನಾವು ಇಲ್ಲಿ ಬಂದಾಗಿಂದನು ಈಗ ನಮ್ಮ ಮಗು ನಡೀತಾ ಇದೆ, ಚೆನ್ನಾಗಿ ಎಲ್ಲ ಅರ್ಥ ಆಗುತ್ತೆ. ಬಟ್ ಸ್ವಲ್ಪ ಈಗ ಮಾತು ಸ್ವಲ್ಪ ಬರ್ಬೇಕಷ್ಟೇ ನಮ್ಗೆ. ಮನುಷ್ಯಂಗೆ ಏನಪ್ಪಾ ಅಂದ್ರೆ ಸ್ವಲ್ಪ ಆಸೆ ಜಾಸ್ತಿ, ಹೆಂಗ್ ಗೊತ್ತಾ, ನಾವು ಮೊದಲು ನಡೆದ್ರೆ ಸಾಕಪ್ಪ ಅನ್ಕೊಂಡಿದೀವಿ, ಈಗ ನಡೀತಿದೆ ಅಲ್ವಾ, ಸ್ವಲ್ಪ ನಮ್ ಒಂದೆರಡು ಮಾತಾಡಿದ್ರೆ ಸಾಕಪ್ಪ ಅಂತ ನಮ್ಮ ಮನುಷ್ಯನ ಪ್ರತಿಯೊಬ್ಬರಿಗೂ ಕಾಮನ್ ಆಗಿ ಅಷ್ಟೇ ಇರೋದು. ನಮಗೂ ಮಾತು ಬರುತ್ತೆ ಅಂತ ನಮ್ಗೊಂದು ಕಾನ್ಫಿಡೆನ್ಸ್ ಇದೆ. ಬಟ್ ಜೊತೆಗೆ ನಾವು ಏನ್ ಫಿಸಿಯೋಥೆರಪಿ ಅವ್ರು ಹೇಳ್ಕೊಡ್ತಾರೋ ಇಲ್ಲಿ ಆಗಿರ್ಬೋದು, ಮತ್ತೆ ಬೆಂಗಳೂರಲ್ಲಿ ಅಲ್ಲಿ APD ಸಂಸ್ಥೆಗೆ ಒಂದ್ಸಲ ಕ್ಯಾಂಪ್ ಹಾಕಿದ್ರಿಂದ ಒಂದು ವೆಹಿಕಲ್ ಬಂದಿತ್ತು, ಅಲ್ಲಿ ಬಂದಿದ್ವಿ. ಮತ್ತೆ 2 ಇಯರ್ಸ್ ಮಕ್ಕಳಿಗೆ ಇಲ್ಲಿಂದ ಒಂದು ವೆಹಿಕಲ್ ಹಾಕಿದ್ರು, ಇಂಡಿಯನ್ ಯಾವ ಸರ್ ಅದು, ಅದು ಇದರಿಂದ ಒಂದು ವೆಹಿಕಲ್, ಒಳ್ಳೆ ವೆಹಿಕಲ್, 30 ಲಕ್ಷ ರೂಪಾಯಿ ವೆಹಿಕಲ್ ನಮ್ಮ ಸರ್ ಅವ್ರ ಕಡೆಯಿಂದ ಎಲ್ಲ ಇಲ್ಲಿಗೆ ಹಾಕಿದ್ರು.
ಏರೋಸ್ಪೇಸ್.
ಅದು ನಮ್ಮ ತಾಲೂಕೆಲ್ಲ ಓಡಾಡ್ತಾ ಇತ್ತು. ಬಟ್ ಏನಪ್ಪಾ ನಮ್ ದುರದೃಷ್ಟ ಅಂದ್ರೆ ಕೆಲವೊಂದು ಮಕ್ಕಳನ್ನ ಪೇರೆಂಟ್ಸ್, ಸಂಸ್ಥೆ ತಪ್ಪಿಲ್ಲ, ಪೇರೆಂಟ್ಸ್ ಅವನ್ನ ಕಳ್ಸ್ಬೇಕು, ಟೈಮ್ಗೆ ರೆಡಿ ಮಾಡ್ಬೇಕು ಅಂತ ಕಳ್ಸಿಲ್ಲ. ನಾವೆಲ್ಲ ಕಳ್ಸ್ಕೊಡ್ತಾ ಇದ್ವಿ, ತುಂಬಾ ಚೆನ್ನಾಗಿತ್ತು, ಅದು ಹಂಗೆ ಚೆನ್ನಾಗಿ ಇರ್ತಾ ಇತ್ತು. ಬಟ್ ಏನ್ ಮಾಡಕ್ಕಾಗುತ್ತೆ, ಪೇರೆಂಟ್ಸ್ ಟೈಮ್ಗೆ ಕಳ್ಸಕ್ಕಾಗಿಲ್ಲ ಅಂದ್ಬಿಟ್ಟು ಆ ವೆಹಿಕಲ್ ಅನ್ನ ಸುಮ್ನೆ ಲಾಸ್ ಆಗ್ಬಾರ್ದು ಅಂದ್ಬಿಟ್ಟು ಬೆಂಗಳೂರು APD ಲಿಂಗರಾಜಪುರಂಗೆ ಕಳ್ಸ್ಕೊಟ್ಟಿದ್ದಾರೆ. ನಮ್ಗೆ ಈ ಸಂಸ್ಥೆಯಿಂದ ಸುಮಾರು ಸಲ ನಮ್ಗೆ ಕಾಲ್ಸ್ ಮಾಡ್ತಾರೆ, ನಾವು ಬರ್ತಾ ಇರ್ತೀವಿ, ಕೆಲವು ಟೈಮ್ ನಾವು ಬಂದಿರಲ್ಲ. ಈಗ ನಮ್ಮ ಮಗು ಬಂದ್ಬಿಟ್ಟು ತಿಂಗಳಿಗೆ 2000 ರೂಪಾಯಿ ಅದು ಅಮೌಂಟ್ ಎಲ್ಲ ಪಾಪ ಸಾರ್ ಮಾಡಿಸ್ಕೊಟ್ಟಿದ್ದಾರೆ. ಮತ್ ಜೊತೆಗೆ ಕಿಟ್ಸ್ ಎಲ್ಲ ಕೊಡ್ತಾ ಇದ್ರು, ಮತ್ತೆ ಕೆಲವರಿಗೆ ವೀಲ್ ಚೇರ್ಸ್ ಆಗಿರ್ಬೋದು, ಮತ್ತೆ ಕ್ಯಾಲಿಬರ್ಸ್ ಆಗಿರ್ಬೋದು, ಏನು ಆ ಮಗುಗೆ ನ್ಯೂನತೆ ಇದೆಯೋ ಅದನ್ನ ಕಂಡುಹಿಡಿದ್ಬಿಟ್ಟು ಪ್ರಯೋಜನ ಆಗ್ತಿದೆ. ಆ ಪ್ರಯೋಜನ ನಾವು ಪಡ್ಕೊಂಡು ಮಗುನ್ ಸ್ವಲ್ಪ ನಮ್ ಕಡೆಯಿಂದ ಸ್ವಲ್ಪ ಡೆವಲಪ್ಮೆಂಟ್ ಮಾಡಬೇಕು. ಮೇಡಮ್ ಅವಾಗ ಹೇಳಿದ್ರು, ಈಗ ಸ್ನೇಹ ಮೇಡಮ್ ಬಂದಿದ್ದಾರೆ, ರೂಪಾ ಮೇಡಮ್ ಬಂದಿದ್ದಾರೆ, ಅವ್ರು ಫಿಸಿಯೋಥೆರಪಿ ಮಾಡ್ಬಿಟ್ಟು ಹೋದ್ರೆ ಆಗಲ್ಲ. ಜೊತೆಗೆ ನಾವು ಜೊತೆಗೆ ಮಾಡ್ತಿದ್ರೆ ಮಾತ್ರ ನಮ್ಮ ಮಗು ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ. ಅಯ್ಯ ನಮ್ಮ ಮಗು ಹುಟ್ಟಿದೆಯಪ್ಪ ಅಂದ್ಬಿಟ್ಟು ಹಂಗೆ ಇಟ್ಕೊಂಡ್ರೆ ಆಗಲ್ಲ. ನಮಗೂ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಸ್ವಲ್ಪ ನಮ್ಮ ಪೇರೆಂಟ್ಸ್ ಮೈಂಡಲ್ಲಿ ಇದ್ರೆ ಮಾತ್ರ ನಮಗೆ ಆ ಮಗುನ್ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. Okay sir, thank you.
Anganwadi ಕೇಂದ್ರದಲ್ಲಿ ನಾವು ಈ ಒಂದು ಕಾರ್ಯಕ್ರಮ, ವಿತರಣಾ ಕಾರ್ಯಕ್ರಮ ಮತ್ತು ಯಾವ ಮಕ್ಕಳಿಗೆ ಸಾಧನ ಸಲಕರಣೆಗಳ ಅವಶ್ಯಕತೆ ಇದೆಯೋ ಅಂಥ ಮಕ್ಕಳನ್ನು ನೋಡಿ ಅಸೆಸ್ಮೆಂಟ್ ಮಾಡಿಸಿ ಅವ್ರಿಗೆ ಯಾವ ರೀತಿ ಒಂದು ಸಾಧನ ಸಲಕರಣೆಗಳ ಅವಶ್ಯಕತೆ ಇದೆ ಅನ್ನೋ ಬೇಸ್ ಮೇಲೆ ಅವ್ರಿಗೆ ಮೆಜರ್ಮೆಂಟ್ ತಗೊಂಡು ಮೆಜರ್ಮೆಂಟ್ ಆದಮೇಲೆ 15-20 ದಿನ ಮತ್ತೆ ನಿಮಗೆ ವಿತರಣೆ ಮಾಡುವ ಒಂದು ಕಾರ್ಯಕ್ರಮನೂ ಇರುತ್ತೆ. ಅದಕ್ಕಿಂತ ಮುಂಚೆವಾಗಿ ಈಗ ನಿಮ್ಮ ಮಕ್ಕಳಿಗೆ ನ್ಯೂಟ್ರಿಷನ್ ಫುಡ್ ಅಂತ ಹೇಳ್ಬಿಟ್ಟು ನಾವು ವಿತರಣೆ ಮಾಡಬೇಕು ಅಂತ ಭಾವಿಸ್ತಾ ಇದ್ವಿ. ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ವಿಶೇಷವಾಗಿ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಈ ಜಾಗ ತುಂಬಾ ಮುಖ್ಯ. ಈ ಅಂಗನವಾಡಿ ಸೆಂಟರ್ ನಾವು ಆಯ್ಕೆ ಮಾಡ್ಕೊಂಡ್ವಿ. ನಾವು ಯಾವುದೇ ಒಂದು ಕಾರಣಕ್ಕೂ ಸಹ ನಮ್ಮ ವೆಂಕಟೇಶ್ ಮೇಡಮ್ ಮಿಸ್ ಮಾಡಲ್ಲ. ಮೇಡಮ್ ಈ ತರ ಕಾರ್ಯಕ್ರಮ ಮಾಡಬೇಕು, ನಮಗೆ ನಿಮ್ಮ ಸಪೋರ್ಟ್ ಬೇಕು ಅಂದಾಗ ಖಂಡಿತ ಸರ್ ಅಂತ ಹೇಳಿದ್ರು. ಹಾಗೂ ಈ ಕಾರ್ಯಕ್ರಮದಲ್ಲಿ ನೀವು ಇರಬೇಕು ಅಂತ ಹೇಳ್ಬಿಟ್ಟು ನಾವು ವೆಂಕಟೇಶ್ ಮೇಡಮ್ ರಿಕ್ವೆಸ್ಟ್ ಮಾಡಿದಾಗ
1 inch right leg 1.5 inches side raise. அப்படியே ரைட்டிங்கில் இருங்கன்னா
1.5 inch, 1.5 inch right leg.
Height raise.
Sandals with 1.5 inch right leg height raise. ಬರೀ ರೈಟ್ ಲೆಗ್ ಮಾತ್ರ. ಅವ್ರಿಗೆ ಆಕ್ಟಿವಿಟೀಸ್.
ಸಬ್ಜೆಕ್ಟ್ ಫೈಲ್ ಆಗಲಿ ಅವ್ರಿಗೆ ರೆಸಿಡೆನ್ಸಲ್ಲಿ ಅಲ್ಲೇ ಇಟ್ಕೊಂಡು 6 ತಿಂಗಳು 1 ವರ್ಷ ಅಲ್ಲೇ ಕೋಚಿಂಗ್ ಕೊಟ್ಟು ಪಾಸ್ ಆದ ನಂತರ ಅವ್ರ ಹೈಯರ್ ಎಜುಕೇಶನ್ಗೆ ನಾವು ರೆಫರ್ ಮಾಡ್ತಾ ಇದ್ವಿ. ಹೈಯರ್ ಎಜುಕೇಶನ್ಗೆ ರೆಫರ್ ಮಾಡಿದಾಗ ಈ ತರ ಸುಮಾರು 1,000 ಅಲ್ಲ 2,000 3,000 ಅಷ್ಟು ಪಾಸ್ ಆಗಿ ಅವ್ರು ಸ್ವಂತವಾಗಿ ಬೇರೆ ಬೇರೆ ಹೈಯರ್ ಎಜುಕೇಶನ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಲೆಕ್ಚರರ್ಸ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ. ಈ ಒಂದು ಕೆಲಸ ಆಗ್ತಾ ಇತ್ತು. ನಂತರ ನಮ್ಮ SSLC course ಆದ್ಮೇಲೆ ನಾನ್ ಫಾರ್ಮಲ್ ಎಜುಕೇಶನ್ ಅಂದ್ರೆ ಕೆಲವು ಮಕ್ಕಳು ಮನೆಯಲ್ಲೇ ಇರ್ತಾರೆ, ಶಾಲೆಗೆ ಹೋಗ್ತಾ ಇಲ್ಲ. ಸರ್ ನನ್ನ ಮಗು 5ನೇ ಕ್ಲಾಸ್ ಹೋಯ್ತು, ಏನು ಓದಿಲ್ಲ, ಹಾಗಾಗಿ ಹಂಗೆ ಇತ್ತು. ಆವಾಗ ಅಂತ ಮಕ್ಕಳನ್ನು ನಾವು ಎನ್ರೋಲ್ ಮಾಡಿಕೊಂಡು SLCಗೆ ಎನ್ರೋಲ್ಮೆಂಟ್ ಮಾಡಿಸಿ ಅಂತ ಮಕ್ಳಿಗೂ ಸಹ ನಾವು ಸಪೋರ್ಟ್ ಮಾಡ್ತೀವಿ. ಮತ್ತೆ ಕೆಲವೊಂದು ಯುವಕ ಯುವತಿಯರು ಮನೆಯಲ್ಲೇ ಇರೋರು ಅಂತವ್ರು ನೋಡಿ ಗುರುತಿಸಿ ಲವ್ಲಿಹುಡ್ ಅಂತ ಒಂದು ಕಾರ್ಯಕ್ರಮ ತಗೊಂಡು ಬಂತು ಈ 35 ವರ್ಷದಲ್ಲಿ. ಆ ಲವ್ಲಿಹುಡ್ ಅಲ್ಲಿ ಮೇನ್ ಆಗಿ ಏನಂದ್ರೆ ಅವ್ರಿಗೆ ಬೇಕಾಗಿರೋದು ಎಂಬ್ರಾಯ್ಡಿಂಗ್ ಮಾಡೋದು ಟ್ರೈನಿಂಗ್ ಯಾವ ತರ ಅಂತ ಕೊಟ್ಟಿದ್ವಿ. ಅವರು ಅದರಲ್ಲೂ ಸಹ ಸುಮಾರು ಒಂದು 500ರಿಂದ 600 ಜನರಷ್ಟು ಅವರು ಸ್ವಂತವಾಗಿ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಅವ್ರ ಜೀವನ ಅವರು ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕೆ. ನಂತರ ನಮ್ದು ಪ್ರಾಜೆಕ್ಟ್ ಸ್ವಲ್ಪ ಚೇಂಜಸ್ ಆಗ್ತಾ ಇರ್ತವೆ, 2 ವರ್ಷಕ್ಕೆ 3 ವರ್ಷಕ್ಕೆ ಚೇಂಜಸ್ ಆಗ್ತಾ ಇರ್ತವೆ. ಮತ್ತೆ ನಾವೇನ್ ಪ್ಲಾನ್ ಮಾಡಿದ್ವು, 2019ನೇ ಇಸ್ವಿಯಲ್ಲಿ ಮೇನ್ ಆಗಿ ಅರ್ಲಿ ಇಂಟರ್ವೆನ್ಷನ್ ಪ್ರಾಜೆಕ್ಟ್ ಅಂತ ಮತ್ತೆ ನಮ್ಮ ಕಮತಂಪಲ್ಲಿ ಆನಂದ ಆಶ್ರಮಕ್ಕೆ ಬಂತು. ಅರ್ಲಿ ಇಂಟರ್ವೆನ್ಷನ್ ಕಾರ್ಯಕ್ರಮ ಬಂದಾಗ ನಾವು ಆವಾಗ 75 ಮಕ್ಕಳನ್ನು ಗುರುತಿಸ್ತೀವಿ. ಈ ರೀತಿ ಇರುವಂತ ಮಕ್ಕಳನ್ನು ಇಡೀ ನಮ್ಮ ತಾಲೂಕಿನಲ್ಲಿರುವಂತ 75 ಮಕ್ಕಳನ್ನು ಗುರುತಿಸಿ ಅವ್ರಿಗೆ ಈಗ ನಾವು ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅರ್ಲಿ ಇಂಟರ್ವೆನ್ಷನ್ ಅಲ್ಲಿ, ಎಕ್ಸಸೈಸ್ ಆಗಿರ್ಬೋದು, ಥೆರಪಿ ಆಗಿರ್ಬೋದು, ನ್ಯೂಟ್ರಿಷನ್ ಫುಡ್ ಆಗಿರ್ಬೋದು, ಮೆಡಿಕಲ್ ಸಪೋರ್ಟ್ ಆಗಿರ್ಬೋದು, ಯಾರಿಗಾದ್ರೂ ಕರೆಕ್ಟ್ ಸರ್ಜರಿ ಬೇಕಿದ್ರೆ ಕರೆಕ್ಟ್ ಸರ್ಜರಿಗೆ ರೆಫರ್ ಮಾಡೋದಾಗಿರ್ಬೋದು, ಮತ್ತೆ ಇನ್ನು ಕೆಲವರಿಗೆ ಸಾಧನ ಸಲಕರಣೆಗಳು ಯಾವ ತರ ಬೇಕು ಅಂತ ನಾವು ಈ ತರ ಹಂತ ಹಂತವಾಗಿ ಒಂದು ಕಾರ್ಯಕ್ರಮ ಬಂತು. ಈಗ ಎಜುಕೇಶನ್ ಇದು ಸರಿ, ಮೊಬಿಲಿಟಿ ಆಯ್ತು, ರಿಹ್ಯಾಬಿಲಿಟೇಷನ್ ಆಯ್ತು, ಸಾಮಾಜಿಕ ಸೌಲಭ್ಯ ಸಪೋರ್ಟ್ ಮಾಡಿದ್ವಿ. ನಂತರ ನಮ್ಗೊಂದು ಯೋಚನೆ ಬಂತು, ಈ ಮಕ್ಕಳಿಗೆ ಏನಾದರೂ ಕಂಟಿನ್ಯೂ ಆಗಿ ರೆಗ್ಯುಲರ್ ಆಗಿ ಎಜುಕೇಶನ್ ಬೇಕಲ್ಲ ಅಂತ ಉದ್ದೇಶ ಇಟ್ಕೊಂಡು ನಮ್ಮ ಕಮತಂಪಲ್ಲಿ ಆನಂದ ಆಶ್ರಮದಲ್ಲಿ SIS school ಅಂತ ಸ್ಟಾರ್ಟ್ ಮಾಡಿದ್ವಿ. ಈ ಒಂದು SIS school ಅನ್ನು ಸಹ ಸ್ಟಾರ್ಟ್ ಮಾಡಿ ನಮಗೆ ಕೊಲಿನ್ಸ್ ಏರೋಸ್ಪೇಸ್ ಟೀಮ್ ಒಂದು ಡೋನರ್ಸ್ ನಮ್ಗೆ ಸಪೋರ್ಟ್ ಮಾಡೋರು. ಅದರಲ್ಲಿ ಒಂದು 2 ವರ್ಷ ನಾವು ಅಲ್ಲಿಗೆ ಬರೋರು. ಈ ಮಕ್ಕಳೆಲ್ಲ ನಮ್ಮ ಕಮತಂಪಲ್ಲಿ ಆನಂದ ಆಶ್ರಮಕ್ಕೆ ಎರಡು ಬಸ್ ಇತ್ತು, ಅಲ್ಲಿಗೆ ಬರೋರು, ಅಲ್ಲಿಗೆ ಬಂದು ಎಜುಕೇಶನ್ ಎಲ್ಲ ತಗೊಳ್ಳೋರು. ತದನಂತರ ಆ ಮಕ್ಕಳಿಗೆ ನಮ್ಮ ಕೊರೋನಾ ಟೈಮಲ್ಲಿ ಸಹ ಆ ಮಕ್ಕಳು ಬರೋದು ಹೋಗೋದು ಸ್ವಲ್ಪ ಕಷ್ಟನೇ ಆಯಿತು. ಸೊ ಆ ನಿಟ್ಟಿನಲ್ಲಿ ಮಕ್ಕಳು ಯಾಕೆ ಇಲ್ಲೇ ಬರಬೇಕು, ಮಕ್ಕಳು ಇಲ್ಲಿ ಬರೋದು ಬೇಡ ಅಂತ ಉದ್ದೇಶ ಇಟ್ಕೊಂಡು ನಂತರ ನಾವು LCA ಅಂತ ಒಂದು ಕಾನ್ಸೆಪ್ಟ್ ತಗೊಂಡ್ ಬಂದ್ವಿ. LCA ಅಂದ್ರೆ ಲೈಫ್ ಸೈಕಲ್ ಒಳಗಡೆ ಇರುವಂತ ಮಕ್ಕಳು ನೋಡ್ತಾ ಇದ್ವಿ. ಈಗ ನಾವೇನ್ ಮಾಡ್ತಾ ಅವಾಗ ಏನ್ ಮಾಡಿದ್ವಿ, 0ರಿಂದ 100 ವರ್ಷ ಇರುವಂತ ಮಕ್ಕಳನ್ನು ಸುಮಾರು ನಾವು 5 ಪಂಚಾಯತಿನ ಮಾತ್ರ ಸೆಲೆಕ್ಟ್ ಮಾಡ್ತಾ ತಗೊಂಡ್ವಿ. ಗೌನ್ಪಲ್ ಪಂಚಾಯತಿ, ಆರ್ಕುಂಟೆ, ತಾಡ್ಗೋಲು, ಲಕ್ಷ್ಮೀಪುರ, ನೆಲವಂಕಿ, ಈ ತರ ಒಂದು 5 ಪಂಚಾಯತಿ ಮಾತ್ರ ತಗೊಂಡು ನಾವು ಎಲ್ಲರಿಗೂ ಸಹ ಟ್ರೀಟ್ಮೆಂಟ್ ಅಥವಾ ರಿಹ್ಯಾಬಿಲಿಟೇಷನ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಈ 5 ಸೆಂಟ್ರಲ್ಲಿ ಸಹ ಫಿಸಿಯೋಥೆರಪಿ ಸೆಂಟರ್ ಮಾಡಿದ್ವಿ. ಫಿಸಿಯೋಥೆರಪಿ ಸೆಂಟರ್ ಮಾಡಿದಾಗ ಈ ಮಕ್ಕಳು ಅಲ್ಲಿ ಬರೋದು ಬೇಡ, ಯಾವ ಮೇನ್ ಮೇನ್ ಸೆಂಟರ್ ಇರ್ತಾವ ಆ ಮೇನ್ ಸೆಂಟ್ರಲ್ಲೇ ಬಂದು ಎಲ್ಲ ಮಕ್ಕಳು ಪೇರೆಂಟ್ಸ್ ಬಂದು ಫಿಸಿಯೋಥೆರಪಿ ಮತ್ತೆ ಅವ್ರ ರಿಹ್ಯಾಬಿಲಿಟೇಷನ್, ಎಜುಕೇಶನ್ ಸಪೋರ್ಟು. ಸ್ನೇಹ ಅವರು, ಮಹೇಶ್ವರ್ ಅವರು, ವೆಂಕಟೇಶ್ ಮೇಡಮ್ ಅವರು ಮತ್ತು ನಮ್ಮ ವೆಂಕಟೇಶ್ ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ತುಂಬಾ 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 ನಿಮ್ಮ ಸಪೋರ್ಟ್ ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ. ಮತ್ತು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗಬೇಕಾದ್ರೆ ನೀವೆಲ್ಲರೂ ಜವಾಬ್ದಾರರು. ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ನಮ್ಮ APD ಕಡೆಯಿಂದ ಧನ್ಯವಾದಗಳು. ಮತ್ತೆ ಅತಿ ಮುಖ್ಯವಾಗಿ ನಮಗೆ ಮೀಡಿಯಾ.